ಸಾಗರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಗೌತಮಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 3 ಕೋಟಿಗೂ ಅಧಿಕ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಗ್ಯಾರಂಟಿ ಯೋಜನೆಗಳಿಗೆ 51,000 ಕೋಟಿ ಹಣ ನೀಡಿದರೂ ಸಹ ಅಭಿವೃದ್ಧಿ ಯೋಜನೆಗಳಿಗೆ ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ. ಗ್ಯಾರಂಟಿ ಯೋಜನೆಗಳಿಂದಾಗಿ ಬಡವರು ನೆಮ್ಮದಿಯಿಂದ ಜೀವನ ಸಾಗಿಸುತ್ತಿದ್ದಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ಹಿಂದುತ್ವ ಹಿಂದುತ್ವ ಎಂದು ಹೇಳಿಕೊಳ್ಳುವ ಬಿಜೆಪಿ ತತ್ವ ಸಿದ್ಧಾಂತಗಳನ್ನು ಉಳಿಸಿಕೊಳ್ಳದ ಕಾರಣ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ 66 ಸೀಟುಗಳಿಗೆ ಬಂದು ನಿಂತಿದೆ. ಅಲ್ಲದೆ ಹಿಂದುತ್ವದ ಬಗ್ಗೆ ಹೆಚ್ಚು ಮಾತನಾಡಿದ ಈಶ್ವರಪ್ಪ, ಯತ್ನಾಳ್, ಅನಂತಕುಮಾರ್ ಹೆಗಡೆ ಮುಂತಾದ ನಾಯಕರನ್ನು ಮೂಲೆಗುಂಪು ಮಾಡಿದೆ. ಯಡಿಯೂರಪ್ಪನವರ ಅನ್ಯ ಮಾರ್ಗದ ಹಣದಿಂದಾಗಿ ಅವರ ಮಗ ವಿಜೇಂದ್ರ ಅಧ್ಯಕ್ಷನಾಗಿದ್ದಾನೆ ಎಂದು ವಾಗ್ದಾಳಿ ನಡೆಸಿದರು.
ಸಂತೆ ಆಗಿದೆ ಈಗ ಅದು. ಆದರೆ ಯಾವುದೇ ಇದಿಲ್ಲ ಅವರು. ಈಗ ಏನಾಗಿದೆ, ಅವರೆಲ್ಲ ಒಂದಿಷ್ಟು ಗುಂಪುಗಳು ಮಾಡ್ಕೊಂಡು ಹಡಬಿ ದುಡ್ಡು ಇಟ್ಕೊಂಡವ್ರು ಮಾತ್ರ ಅಲ್ಲಿ ಇರುವಂಥದ್ದು ಬಿಟ್ಟರೆ ಬೇರೆ ಯಾರ್ದು ಏನೂ ನಡೆಯಲ್ಲ. ಏನಾಗಿದೆ ಇವತ್ತು ಅವರಿಗೆ, ಇವಾಗ ಯಡಿಯೂರಪ್ಪ ಹಡಬಿ ದುಡ್ಡು ಮಾಡಿದ್ರಿಂದ ಅವ್ರ ಮಕ್ಕಳು ಇವತ್ತು ಇದು ಮಾಡ್ಕೊಳ್ಳೋಕೆ ಬಂದಿದ್ದು, ಅಧ್ಯಕ್ಷ ಆಗಿ ಬಂದು ಬಿಟ್ಟರೆ ಬೇರೆ ಯಾವ ಉದ್ದೇಶದಿಂದ ಇಲ್ಲ, ಇವತ್ತು ಯಾವ ಇದರಿಂದ ಬಂದವರು ಇಲ್ಲ ಅಲ್ವಾ. ಅದರಿಂದ ಏನಾಗಿದೆ, BJP ತತ್ವ ಸಿದ್ಧಾಂತನ ಉಳಿಸ್ಕೊಂಡಿಲ್ಲ, ಎಲ್ಲ ಕಳ್ಕೊಂಡು ಹೋಗಿದ್ದಾರೆ ಇವತ್ತು ಅಲ್ವಾ. ಹಂಗಾಗಿ ಈಗ 66 ಸೀಟಿಗೆ ಬಂದಿದ್ದಾರೆ ಅವರು ಅಲ್ವಾ. ಹಿಂದುತ್ವ ಹಿಂದುತ್ವ ಅಂತ ಕೂತ್ಕೊಂಡು ಕೂತ್ಕೊಂಡು 66 ಸೀಟಿಗೆ ಬಂದಿದ್ದಾರೆ. ಪಾಪ ಈ ಹಿಂದುತ್ವ ಅಂತ ಕೂತ್ಕೊಂಡ್ರೆ ಈಶ್ವರಪ್ಪ, ಯತ್ನಾಳು, ಅನಂತಕುಮಾರ್ ಹೆಗಡೆ ಮೂಲೆ ಗುಂಪಾಗಿ ಹೋಗ್ಯಾರ ಈಗ. ಹಂಗಾಗಿ ಈ ಪಕ್ಷ ಮತ್ತೆ ಮೇಲೋಗಕ್ಕೆ ಸಾಧ್ಯನೇ ಇಲ್ಲ. ಇದೇ ಥರನೇ ಯಾರ್ಯಾರು ಹಿಂದುತ್ವ ಅಂತ ಹೋಗ್ತಾರೆ, ಇಲ್ಲಿ ನಡೆಯೋಕ್ಕಾಗಲ್ಲ. ಭಾರತ ದೇಶ ಜಾತ್ಯತೀತ ಪಕ್ಷ ಆಗಿರೋ, ಜಾತ್ಯತೀತ ದೇಶ ಆಗಿರೋದ್ರಿಂದ ಇಲ್ಲಿ ಎಲ್ಲರೂ ಸಮಾನತೆ ನೋಡಬೇಕು. ನೀವು ಹೇಳ್ತೀರಿ ಮುಸಲ್ಮಾನ್ರಿ ನೀವು ಇದು ಕೊಡಬೇಡಿ, ಮೀಸಲಾತಿ ಕೊಡಬೇಡಿ ಅಂತ ನೀವು ಹೇಳ್ತೀರಿ, ಹೌದಾ? ಆಯಿತು, ಮುಸಲ್ಮಾನರು ಈ ದೇಶದ ಪ್ರಜೆಗಳಲ್ವನ್ರಿ, ಅವ್ರಿಗೆ ನಾವು ಎಷ್ಟು ಕೊಟ್ಟಿದ್ದೀವಿ? ಏನು 50% ಕೊಟ್ಟಿದ್ದೀವಾ? ಅವ್ರಿಗೆ ಕೊಟ್ಟಿದ್ದು 1%, 4.5%, 4,500 ಕೋಟಿ ಕೊಟ್ಟಿರೋದು. 99%ಅಲ್ಲಿ 1% ಅವ್ರಿಗೆ ಕೊಟ್ಟಿದ್ದೀವಿ. ಅದೇ ಮೋದಿಜಿಯವರು ಮೊನ್ನೆ 33 ಲಕ್ಷದ ಜನರಿಗೆ ಮೋದಿ ಕಿಟ್ ಕೊಟ್ಟರು. ಏನು ಗೊತ್ತು ಹೇಳಿ, ಮುಸಲ್ಮಾನರ ಬಡವರಿಗೆ ಅಂತ ಕಿಟ್ ಕೊಟ್ಟರು, ಅದಲ್ವಾ? ಅದ್ಯಾಕೆ ಕೊಟ್ರಿ ನೀವು ಹಂಗಾರೆ? ಅಂದರೆ ಇವ್ರ ಧೋರಣೆ ಏನಂದರೆ, ಮೋದಿಜಿ ಕೊಡ್ಬೋದು, ನಮ್ಮ ರಾಜ್ಯ ಸರ್ಕಾರ ಕೊಡಬಾರ್ದು, ಆ ಥರ ಇವ್ರ ಧೋರಣೆ. ಹಂಗಾಗಿ ಇದೆಲ್ಲ ಏನಾಗಿದೆ, BJP ಗೊಂದಲ ಗೂಡಾಗಿದ್ದಾರೆ. ಇವ್ರಿಗೆ ಏನು ಮಾಡಬೇಕು ಏನು ಹೇಳಬೇಕು ಅರ್ಥ ಆಗ್ತಿಲ್ಲ. ಇವ್ರಿಗೆ ಯಾವುದೇ ಕೆಲಸ ಇಲ್ಲ. ಈ ಕೆಲಸ ಇಲ್ದಿರಿಂದ ಇವ್ರಿಗೆ ಕಿರ್ಚಾಟ ಇವೆಲ್ಲ ಮಾಡ್ತಾ ಇದ್ದಾರೆ. ನೀವು ಸ್ಟ್ರೈಕ್ ಮಾಡಿರಿ, ಮೋದಿಜಿಯವ್ರು ಮೊನ್ನೆ ಕೊಟ್ರಲ್ಲ 33 ಲಕ್ಷ ಜನರಿಗೆ ಇವತ್ತು ಏನು ರಂಜಾನ್ ಕಿಟ್ ಕೊಟ್ರಲ್ಲ, ಅದಕ್ಕೆ ನೀವು ಸ್ಟ್ರೈಕ್ ಮಾಡಿದಿರಾ?
ಮುಸ್ಲಿಂ ಹೆಣ್ಮಕ್ಳಿಗೆ ಅವ್ರಿಗೆ ಸ್ವಾಗತ ಕೊಡ್ತಿದ್ದಾರೆ.
ಹೇಳ್ರಿ, ಕೊಟ್ರ ನೀವು ಸ್ಟ್ರೈಕ್ ಮಾಡಿದಿರಿ? ನೀವು ನಾವು ಕೊಟ್ರೆ ಯಾಕೆ ಸ್ಟ್ರೈಕ್ ಮಾಡ್ತೀರಿ? ಅಂದರೆ ಈ ಥರ ಧೋರಣೆ ಇದೆ. ಮೋದಿಜಿಯವರೇ ಹೇಳಿದ್ದಾರೆ, ಬೇಟಿ ಪಡಾವು ಬೇಟಿ ಬಚಾವ್ ಅಂತ ಹೇಳಿ ದೇಶದಲ್ಲೇ ಕಾನೂನು ಇದು ಮಾಡ್ತಾರೆ ಅವರಲ್ವಾ.
ಬೇಟಿ ಬಚಾವೋ.
ಅಂಥವರಿಂದಲೇ ಇಂಥದ್ದು ಬಂದಾಗ ಇವ್ರು ಯಾಕೆ ಹಿಂಗೆ ಹೇಳ್ಬೇಕು ಅಂದರೆ ಇವ್ರ ಉದ್ದೇಶ ಏನು ಗೊತ್ತಾ, ಬೇರ್ಪಡಿಸೋದಷ್ಟೇ. ನಾವು ಏನೇ ಕೊಟ್ಟರು ಬೇರ್ಪಡಿಸಿದ್ದಾರೆ. ನಮ್ಮ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಹಿಂದೆ ಇದ್ದಾಗ ನಾವು ಕೊಟ್ಟಿದ್ದು ಬರೀ 300 ಕೋಟಿ ಕೊಡ್ತಿದ್ವಿ ನಾವು. ಯಾರಿಗೆ? ಮುಸಲ್ಮಾನರಿಗೆ ಕೊಟ್ಟಿದ್ದು 300 ಕೋಟಿ. ಇದೇ ನಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗ 1,000 ಕೋಟಿ ಕೊಟ್ಟಿದ್ದು ಇವರು, ನಾವಲ್ಲ. KGP ಕಟ್ಟ 10,000 ಕೊಡ್ತೀನಿ ಅಂತ ಹೇಳಿದ ಇದೇ ಯಜಮಾನ ಯಾರು, ಯಡಿಯೂರಪ್ಪ.
KGP ಬರಲಿಲ್ಲ, ನನ್ನ ಗೆಲ್ಸ್ರಿ ನಿಮಗೆ 10,000 ಕೋಟಿ ಕೊಡ್ತೀನಿ ಅಂತ ಮುಸ್ಲಿಮಿಗೆ ಹೇಳಿದ್ದ. ಅವ ಟೊಪ್ಪಿ ಹಾಕೊಂಡು ಒಂದು ಕಡಗ ಹಾಕೊಂಡಿದ್ದ. ಈಗ ನೋಡಿ ಅಪ್ಪ ಮಕ್ಳು ಹೆಂಗೆ ಮಾತಾಡ್ತಾರೆ ಈಗ, ಹೌದಾ? ಹಾಗೆ ಧೋರಣೆಗಳು ಇರ್ತವೆ. ಅದರಿಂದ ಜಾತ್ಯತೀತವಾಗಿರುವಂಥ ಇದರಲ್ಲಿ ಇದು ಯಾವುದೂ ಬರೋದಿಲ್ಲ. ಮುಸ್ಲಿಮ್ಸಿಗೂ ಕೊಡಬೇಕು, ಕ್ರಿಶ್ಚಿಯನ್ರಿಗೂ ಕೊಡಬೇಕು, ಜೈನರಿಗೂ ಕೊಡಬೇಕು, ನಮ್ಮ ಹಿಂದೂಗಳಿಗೂ ಎಲ್ಲರಿಗೂ ಕೊಡಬೇಕು. ನಮ್ಮಲ್ಲಿ ಸಮಾನತೆ ಇದೆ, ಅದು ಯಾವುದೂ ಇಲ್ಲ. 4,09,500 ಕೋಟಿ ಎಲ್ಲ ಜಾತಿ ಧರ್ಮ ವರ್ಗ ರೈತರಿಗೆ ಎಲ್ಲರಿಗೂ ಕೊಟ್ಟಿದ್ವಿ. ಇದೇ ಸಮಾನತೆ ಹಕ್ಕು ಕೊಟ್ಟಿದ್ವಿ ಅಷ್ಟೇ. Thank you ಅಂತ ತಿಳ್ಕೊಬೇಕು. ಏನಂದ್ರೆ ಹಿಂದೂ ಫೈರ್ ಆಗಿರುವಂಥ ಒಬ್ಬ ಯತ್ನಾಳು ಇಡೀ ರಾಜ್ಯದಲ್ಲಿ ಅವ್ರು ಬೈದಿರೋದು ಕಾಂಗ್ರೆಸ್ಸಿಗೆ ಬಿಟ್ಟರೆ ಅವ್ರು ಬಿಜೆಪಿಗೆ ಏನು ಬೈಲಿಲ್ಲ, ಈ ಅಪ್ಪ ಮಕ್ಕಳಿಗೆ ಮಾತ್ರ ಬೈದಿದ್ದಾರೆ ನಿಮ್ಗೆ ಗೊತ್ತಿದ್ದಂಗೆ. ಇವತ್ತು ಏನಾಗಿದೆ, ಹಿಂದೂ ಫೈರ್ ಆಗಿದ್ದಂಥವ್ರು ಯಾರ್ಯಾರಿದ್ದಾರೆ, ಈ ಅಪ್ಪ ಮಕ್ಕಳು ಇಬ್ಬರು ಸೇರಿ ಎಲ್ಲ ಮುಗಿಸ್ಬಿಟ್ರು ಅವರೆಲ್ಲ. ಉದಾಹರಣೆ ಅನಂತಕುಮಾರ್ ಹೆಗಡೆ ಮುಗಿಸಿದ್ರು, ಈಶ್ವರಪ್ಪನ ಮೊನ್ನೆ ಹಾಕಿ ಎಲ್ಲ ತೆಗೆದು ಮುಗಿಸಿದ್ರು. ಈಗ ಇವನೊಬ್ಬ ಕೂತಿದ್ದ. ನಾ ಮೊನ್ನೆ ಹೇಳಿದೆ ಒಂದ್ಸರಿ, ಯಾಕೆ ಮರೆ ಇಷ್ಟೆಲ್ಲ ಬೇಕಾದ ಮರೆ, ತುಂಬ ಹಿಂದೂ ಅಂತ ಕೂಗಿ ಕೂಗಿದ್ರೆ ನಿನಗೆ ಏನಾಗಲ್ಲ, ಅಷ್ಟರೊಳಗೆ ಅವ್ನು ತೆಗೆದು ಹಾಕಿಬೇಕು. ಅದೇ ಹಿಂದೂ ಹುಲಿಯನ್ನು ಬೋನಿಗೆ ಹಾಕಿದ ಅಪ್ಪ ಮಕ್ಕಳು ಅಂತ ಹೇಳ್ಬೋದು, ಈ ಟೈಟಲ್ಸ್ ಹೇಳ್ಬೋದು ಬಿಟ್ರೆ. ಆಗ ಒಳ್ಳೆ ಮನುಷ್ಯನೇ ಇದ್ದ ಅವನು. ಯಾಕಂದ್ರೆ ಹಿಂದಿಂದಲೂ ಬಿಜೆಪಿಯ ಕಟ್ಟ ಆಳಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಅವರು ಹಿಂದುತ್ವ ಅಂತ ಹೋದಂಥವ್ರು. ಯಾವ್ಯಾವ ಪಕ್ಷದಲ್ಲಿ ಹಿಂದುತ್ವ ಅಂತ ಹೋಗಿದ್ದಾರೆ ಇವತ್ತು ಅವರು, ಅವ್ರನ್ನೆಲ್ಲರನ್ನೂ ಮೂಲೆಗುಂಪು ಮಾಡಿದ್ದು ಇದೇ ಅಪ್ಪ ಮಕ್ಕಳೇ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೂ ನಡೆಯೋದಿಲ್ಲ ಅಂತ ಬಿಜೆಪಿಯಲ್ಲಿ ಗೊತ್ತಾಗಿದೆ. ಅವರ ಹಣೆ ಬರ ಈಗ ಅರ್ಥ ಆಗಿದೆ ಅಂತ. ಮಾಡೋಕ್ಕೋಸ್ಕರ ಅಭಿವೃದ್ಧಿ ಹಣ ಅಂತ ಕೊರತೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಗ್ಯಾರಂಟಿಗೆ 51,000 ಕೋಟಿ ಹೋದರೂ ಸಹ ಬಡವರ ಪರ ಹೋಗಿದೆ ಅದು. ಅದು 6 ಕೋಟಿ ಜನರಿಗೆ, ಈ ರಾಜ್ಯದ ಜನರಿಗೆ ಮುಟ್ತಾ ಇದೆ ಅಂತ ನನಗೆ ಹೆಮ್ಮೆ ಇದೆ. ಯಾಕಂದ್ರೆ ನೊಂದ ಜನರು, ಬಡವರು ಯಾವ ರೀತಿ ಇದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ಆ ಜನರಿಗೆ 2,000 ರೂಪಾಯಿ ಪುಕ್ಕಟ್ಟೆ ಕರೆಂಟು, 10 ಕೆಜಿ ಅಕ್ಕಿ ಬಂದ್ರೆ ಆ ಒಂದು ಹೊತ್ತಿನ ಊಟಕ್ಕೆ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ರಾಜ್ಯ ಸರ್ಕಾರ ನಮ್ಗೆ ಕೊಟ್ಟಿದ್ದೀವಿ ನಾವು. ಅವೆಲ್ಲವನ್ನ ಕೊಟ್ಟು ಈ ತರ ಆಗಿದೆ. ಹಾಗಾಗಿ ಕಾಲ್ ಸಂಖ್ಯೆಗಳು ಬಹಳ ಜನ ಕೇಳ್ತಾ ಇದ್ದೀರಿ, ಇವತ್ತು ಬಹಳ ಜನ ಕೇಳಿದ್ದೀರಿ. ಕಾಲ್ ಸಂಖ್ಯೆಗಳಿಗೆ ನಾವು ಈಗಾಗಲೇ ನಾನು 50 ಕೋಟಿ ರೂಪಾಯಿ ನಮ್ಗೆ ಈಗಾಗಲೇ ಬರ್ಲಿಕ್ಕೆ ಈಗ ತಯಾರಿದೆ, ಹತ್ತತ್ರ ಬರ್ತದೆ. ಅವತ್ತು ಚಂದ್ರನಿಗೆ ಹೇಳಿದ್ದೀನಿ, ಈ ಭಾಗದ ಒಂದು ಪಟ್ಟಿ ಮಾಡಿಕೊಡಿ ಅಂತ ಚೇತನ್ ರಾಜು ಮತ್ತು ಸೋಮಶೇಖರ್ ಇವರಿಗೆಲ್ಲ ಹೇಳಿದ್ದೀನಿ, ಎಲ್ಲ ಮುಖಂಡರಿಗೆಲ್ಲ ಹೇಳಿದ್ದೀನಿ. ಎಲ್ಲ ಕೂತ್ಕೊಂಡು ಒಂದು ಪಟ್ಟಿ ಮಾಡ್ರಿ, ಆ ಕಾಲ್ ಸಂಘಗಳಿಗೂ ಅವಕಾಶ ಕೊಡ್ಲಿಕ್ಕೆ ಇದೆ. ಸಣ್ಣ ಪುಟ್ಟದೆಲ್ಲ ನನ್ನ ಗ್ರಾಂಟ್ ಇದೆ, ಅದರಲ್ಲಿ ಕೊಡ್ತೀನಿ. 2 ಲಕ್ಷ, 3 ಲಕ್ಷ, 5 ಲಕ್ಷ ಆದ್ರೆ ನಾನೇ ಅದೆಲ್ಲ ಮಾಡ್ಕೊಡೋ ಜವಾಬ್ದಾರಿ ನಾವು ಕೊಡ್ತೇನೆ. ದೊಡ್ಡ ದೊಡ್ಡದೆಲ್ಲ ಕೊಡಕ್ಕಿದೆ, ಎಲ್ಲವನ್ನೂ ಕೊಡ್ತೀವಿ ನಾವು. ಇವತ್ತು ರಸ್ತೆ ಸಂಪರ್ಕಕ್ಕೆ ಹಿಂದೆ PM Joshi ರಸ್ತೆ ಬರ್ತಿತ್ತು, ಕೇಂದ್ರ ಸರ್ಕಾರದ PM Joshi ಅಂದ್ರೆ ಪ್ರಧಾನ ಗ್ರಾಮ ಸಡಕ್ ಯೋಜನೆ ಬರ್ತಿತ್ತು. ಈಗ 2 ವರ್ಷ ಆಯ್ತು, ಅದ್ರಲ್ಲಿ ಒಂದು ರಸ್ತೆನೂ ನಮಗೆ ಬರ್ಲಿಲ್ಲ. ಅದು ರಸ್ತೆ ಬರ್ಲಿಲ್ಲ ಅಂತ ನಾವು ಸರ್ಕಾರ ಸುಮ್ಮನೆ ಕೂರಕ್ಕಾಗಲ್ಲ. ಈಗ ಅದಕ್ಕಾಗಿ ನಮ್ಮ ಸರ್ಕಾರದ CM Joshi ರಸ್ತೆ ಅಂತ ಮಾಡಿದ್ವಿ. ಪ್ರಗತಿ ಪಥ ಅಂತ ಒಂದು ರಸ್ತೆ ಶುರು ಮಾಡಿದ್ದಾರೆ ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದಾರೆ. ನಮ್ಮ ತಾಲೂಕಿಗೆ ಸುಮಾರು 70 ಕಿಲೋಮೀಟರ್ ಅನ್ನ.